ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಸಂಗೀತ ರಿಯಾಲಿಟಿ ಶೋ ಸರಿಗಮಪ ಸೀಸನ್ 19ರ ವಿನ್ನರ್ ಪ್ರಗತಿ ಬಡಿಗೇರ್ SSLCಯಲ್ಲಿ ಉತ್ತೀರ್ಣರಾದ ಖುಷಿಯಲ್ಲಿದ್ದಾರೆ. ಮಗಳ ಅಂಕಪಟ್ಟಿಯನ್ನು ಬಸವರಾಜ್ ಬಡಿಗೇರವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಪ್ರಗತಿ ಬಡಿಗೇರ್ ಸೀಸನ್ 19ರ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದರು. ತಮ್ಮ ಸುಮಧುರ ಗಾಯನದಿಂದ ಇಡೀ ರಾಜ್ಯದ ಗಮನ ಸೆಳೆದಿದ್ದ ಪ್ರಗತಿ ಬಡಿಗೇರ್ ವಿನ್ನರ್ ಕೂಡ ಆಗಿದ್ದರು. ಸರಿಗಮಪ ಸೀಸನ್ 19ರ ವಿನ್ನರ್ ಪಟ್ಟ ಮುಡಿಗೇರಿಸಿಕೊಂಡು ಪ್ರಗತಿ ಬಡಿಗೇರ್ ಗಾಯನದ ಜೊತೆಯಲ್ಲಿ ಓದಿನತ್ತ ಸಹ ಗಮನ ಹರಿಸಿದರು. ಇದೀಗ ಪ್ರಗತಿಯವರ ತಂದೆ ಬಸವರಾಜ್ ಬಡಿಗೇರ್ ಮಗಳ ಅಂಕಪಟ್ಟಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡು ಸಂಭ್ರಮಿಸಿದ್ದಾರೆ. ಕನ್ನಡ 109, ಇಂಗ್ಲಿಷ್ 93, ಹಿಂದಿ 99, ಗಣಿತ 70, ವಿಜ್ಞಾನ 78, ಸಮಾಜ ವಿಜ್ಞಾನ 71 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಪ್ರಗತಿ ಬಡಿಗೇರ್ 625ಕ್ಕೆ ಒಟ್ಟು 520 ಅಂಕಗಳನ್ನು ಗಳಿಸಿದ್ದಾರೆ. 83.2% ಅಂಕಗಳೊಂದಿಗೆ ಪ್ರಗತಿ ಬಡಿಗೇರ್ SSLC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಪ್ರಗತಿಯವರ ತಂದೆ ಬಸವರಾಜ್ ಬಡಿಗೇರ್ ಸಹ ಗಾಯಕರಾಗಿದ್ದು, ಸರಿಗಮಪ ಆಡಿಷನ್ ರೌಂಡ್ನಲ್ಲಿ ತಮ್ಮ ಗಾಯನದ ಮೂಲಕ ಎಲ್ಲರ ಗಮನ ಸೆಳೆದಿದ್ದರು. ಇನ್ನು ಪ್ರಗತಿಯ ಇಬ್ಬರು ಪುಟ್ಟ ತಂಗಿಯರು ಸಹ ಹಾಡು ಹಾಡ್ತಾರೆ. ನೀವು ಕೂಡ ಇವರಿಗೆ ವಿಶ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.